ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು.
ಯನ್ಮಾತಾ ಪಿತರೌ ವ್ರತಾಂತನಯೇ ಕುರುಸ್ಥಥಾ ನ ಸುಪ್ರತಿಕರಂ ತಚ್ಚು ಮಾತ್ರ ಪಿತಾ ಚ ಯತ್ಮತಂ. ರಾಮಚಂದ್ರ ಪ್ರಭುವಿನ ಅಭಿಪ್ರಾಯ ಇದು. ಮದುವೆಯಾಗಿ ಒಂದೆರಡು ವರ್ಷ ಮಕ್ಕಳಾಗಿಲ್ಲ ಅಂದ್ರೆ ಅವರಿಗೆ ಜಗತ್ತು ನೋಡೋ ದೃಷ್ಟಿನೇ ಬೇರೆ ಆಗ್ತದೆ. ಮನೇದು ಊಟ ಮಾಡ್ತಾರ, ಅವ್ರು ಚಿಂತೆ ಮಾಡ್ತಾರ. ಎರಡು ವರ್ಷ ಆಯ್ತು ಏನು ಇಲ್ಲೇ, ಎರಡು ವರ್ಷ ಆಯ್ತು ಏನು, ನಿಮಗೇನು ಬಂತದು? ಮದುವೆ ಆಗಿ ಇನ್ನೇನು ಹತ್ತು ವರ್ಷ ಆಗಿಲ್ಲ, ಇಪ್ಪತ್ತು, ಬರೀ ಎರಡು ವರ್ಷ ಆಗ್ಯದ. ಎಲ್ಲರೂ ಅವರಿಗೆ ನೋಡ್ತಿರ್ತಾರೆ. ಯಾಕ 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 ಏನ್ ಹೇಳ್ಬೇಕು ಅದಕ್ಕೆ? ಉಂಡನ್ನ ನೀರ್ ಹಾಕ್ತದ, ಜೀವನ ಒಂಥರ ಅನಿಸ್ತದ. ಅದು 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 ಸಹನ ಮಾಡ್ಲಾರ್ದ ಆಗ್ಲಾರ್ದಕ್ಕ ತಿರುಗಲಾರ್ದ ಮಠ ಉಳಿಯಂಗಿಲ್ಲ, ತಿರುಗಲಾರ್ದ ಹಾಸ್ಪಿಟಲ್ ಉಳಿಯಂಗಿಲ್ಲ. ಹನ್ನೆರಡು ದೇವ್ರಿಗೆ ಹರಕಿ ಕಟ್ಟಿ ಮಠ ಮಠ ಸುತ್ತದೇ ಸುತ್ತಿದ್ದು, ಗುಡಿ ಗುಡಿ ಸುತ್ತಿದ್ದೆ ಸುತ್ತಿದ್ದು. ಹರಕೆ ಮಾಡ್ಲಾರ್ದ ಒಂದು ದೇವರಿಲ್ಲ. ಹನ್ನೆರಡು ದೇವ್ರಿಗೆ ಹರಕೆ ಮಾಡಿ ಹಡೆದಿರ್ಬೇಕು ಇವನಿಗೆ. ಸಣ್ಣ ಮಗು ರಕ್ತದ ಕರಣಿ. ತಾಯಿ ಒಂದ್ ವೇಳೆ ನೆಗ್ಲೆಕ್ಟ್ ಮಾಡ್ದಳ ಅಂದ್ರೆ ಒಂದು ನಾಯಿಗೆ ನಾಷ್ಟ ಆಗ್ತಿದೆ, ಅವ ಹೊಟ್ಟೆನೂ ತುಂಬ್ತಿದ್ದಿಲ್ಲ. ನಾಯಿದು ಉಡ್ಯಾಗ ಕಟ್ಕೊಂಡು ಎಷ್ಟು ಜೋಪಾನ ಮಾಡಿರ್ಬೇಕು, ಉಡ್ಯಾಗ ಕಟ್ಕೊಂಡು ಎಷ್ಟು ಜೋಪಾನ ಮಾಡಿರ್ಬೇಕು. ಬಹುಶಃ ಮೂರ್ ನಾಲ್ಕು ಪೌಂಡ್ ಕಲ್ಲು ಹೊಟ್ಟಿಗೆ ಕಟ್ಕೊಂಡು ಎಂಟು ದಿನ ತಿರ್ಗಂದ್ರ ಅವೇನ್ ಮಾಡ್ಯಾಳ ಅಪ್ಪೇನ್ ಮಾಡ್ಯಾನ ನನ್ನ ಜನ ಈ ಕಲಿಯುಗದೊಳಗ ಕಲಿ ಪ್ರವೇಶದಿಂದ ತಲೆ ಕೆಟ್ಟು ಉಪರೇಟ ಕಾಲ ಬಂತು ಅಂದಂಗ ಅವೇನ್ ಮಾಡ್ಯಾಳ ಅಪ್ಪೇನ್ ಮಾಡ್ಯಾಳ, ಏನ್ ಮಾಡ್ಲಾರ್ದ ಮಾಡ್ಯಾರ, ಏನ್ ಮಾಡ್ಯಾರ ಅಂತದು. ತಾಯಿ ತಂದೆ ಕಡೆ ಬಟ್ಟು ಮಾಡಿ ತೋರಿಸ್ತೀವಲ್ಲ, ನಮ್ಮಂತ ಪಾಪಿ ಮತ್ತೆ ಯಾರಿರ್ಬೇಕು? ಏನ್ ಮಾಡೋದಿತ್ತು ನೀನು, ಏನ್ ಮಾಡೋದಿತ್ತು? ಒಂದು ನಾಲ್ಕು ದಿನ ಹೊಟ್ಟೆ ಕಾಲ್ ಕಟ್ಕೊ ಕಲ್ ಕಟ್ಕೊಂಡು ತಿರುಗಿ ನೋಡ, ಒಂದ್ ನಾಲ್ಕು ಪೌಂಡು. ಒಂಬತ್ತು ತಿಂಗಳು ಹೆಂಗ ಹೊತ್ತಿರ್ಬೇಕು ನಿನಗೆ, ಯಾವ ಕಷ್ಟವನ್ನ ಸೋಸಿರ್ಬೇಕು, ಎಷ್ಟು ಗುಳಿಗೆ ತಿಂದಿರ್ಬೇಕು, ಎಷ್ಟು ಪಥ್ಯ ಮಾಡಿರ್ಬೇಕು, ಹೆಂಗ ನಿನಗೆ ಜನ್ಮ ಕೊಟ್ಟಿರ್ಬೇಕು, ಮಳೆ ಚಳಿ ಬಿಸಿಲೊಳಗೆ ಎಷ್ಟು ಉಡ್ಯಾಗ ಕಟ್ಕೊಂಡು ತಿರುಗಿರ್ಬೇಕು, ನಿನ್ನ ಮ್ಯಾಲೆ ಎಷ್ಟೊಂದು ಕನಸಿನ ಗೋಪುರ ಕಟ್ಟಿರ್ಬೇಕು. ನನ್ನ ಮಗ ದೊಡ್ಡವಾಗ್ತಾನ, ನನ್ನ ಮಗ ಬೆಳಿತಾನ, ನನ್ನ ಜೀವನದಾಗ ನನಗೇನೂ ಸಿಕ್ಕಿಲ್ಲ, ನನ್ನ ಮಗನಿಂದ ನಾ ಏನೆಲ್ಲ ಸೌಭಾಗ್ಯವನ್ನು ಪಡಿತೀನಿ ಅಂತ ಕನಸಿನ ಗೋಪುರವನ್ನು ಕಟ್ಟದ ನುಚ್ಚು ನೂರಾಯ್ತಲ್ಲ. ಇದಕ್ಕಿಂತ ಹೆಚ್ಚಿನ ಪಾಪ ಏನದ ಪ್ರಪಂಚದೊಳಗ? ನಾವು ಸ್ವಲ್ಪ ಆತ್ಮಾವಲೋಕನ ಮಾಡಬೇಕು. ಇದೀಗ ಪೂರ್ವದಲ್ಲಿ ಹೇಳಿದ್ರಲ್ಲ, ಇಷ್ಟ್ಯಾಕೆ ವೃದ್ಧಾಶ್ರಮಗಳು?
ಎಲ್ಲ ಅದ, ನಾವೇನೆಲ್ಲ ಇದ್ದೇವೆ, ನಾವು ತಾಯಿ ತಂದೆ ತಿಳ್ಕೊಲಿಕ್ಕೆ ತಯಾರಿಲ್ಲ. ಎಲ್ಲರ ಮನ್ಯಾಗ ಒಂದೇ ಮಾತು ಬರ್ತದ, ನಾವು ನೂರ್ ಕಡೆ ತಿರುಗ್ತೇವೆ, ನಮಗ್ ಗೊತ್ತದ, ಎಲ್ಲಾ ಚಂದ ಅದ ರೀ, ಉಣಾಕ್ ಒಮ್ಮಿಲ್ಲ, ತಿನ್ನಾಕ ಕೊರತೆ ಇಲ್ಲ, ಯಾವ ಮಾತಿಲ್ಲ ಕೊರತೆ ಇಲ್ಲ ನಮ್ಮ ಮನ್ಯಾಗ. ಆದ್ರೆ ನಮ್ಮ ಮಗನೇ ನಮ್ಮ ಮಾತು ಕೇಳಲ್ಲ. ನಮಗ್ ನೋಡಿದ್ರೆ ಹೆಂಗೋ ಮಾಡ್ತಾನ, ನಮಗ್ ನೋಡಿದ್ರೆ ಆಗಂಗಿಲ್ಲ ರೀ, ಹೊಟ್ಟೆ ಕಲಸಿದಂಗ ಆಗ್ತದ, ನಮ್ಮ ಮಾತು ಕಿವ್ಯಾಗೆ ಹಾಕೊಳ್ಳಂಗಿಲ್ಲ. ಶಾಸ್ತ್ರದೊಳಗೊಂದು ಮಾತು ಹೇಳಿದ್ರು, ಅದಕ್ಕೆ ರಾಮಚಂದ್ರ ಪ್ರಭು ಅಂತ ಅದಾನ, ನನ್ನ ತಂದೆ ಅವನ ಋಣ ನಾನು ನೂರು ವರ್ಷ ಏನು ಮಾಡಿದ್ರು ಸಹಿತ ನಮ್ಮ ತಂದೆ ಋಣ ತೀರಿಸ್ಲಿಕ್ಕೆ ನನಗೆ ಸಾಧ್ಯ ಇಲ್ಲ. ಮನುಸ್ಮೃತಿಯೊಳಗ ಯನ್ಮಾತಾ ಪಿತರವು ಕ್ಲೇಶಂ ಸಹತೆ ಸಂಭವೇ ಋಣಾಂ. ತಾಯಿ ತಂದೆ ಎಷ್ಟೊಂದು ದುಃಖವನ್ನ ಸಹನ ಮಾಡ್ತಾರ ಮಕ್ಕಳಿಗೆ ಬೆಳೆಸೋ ಸಲುವಾಗಿ. ಅದರ ಸಲುವಾಗಿ ಶಾಸ್ತ್ರದೊಳಗ ಮಹಾಪುರುಷರು ಹೇಳಿದ್ರು, ಜೀವನದೊಳಗ ತಾಯಿ ತಂದೆಯನ್ನ ದೇವರಂತ ತಿಳಿರಿ. ಋಗ್ವೇದದ ಮಂತ್ರದ ಮಾತೃದೇವೋ ಭವ, ಪಿತೃದೇವೋ ಭವ, ಆಮ್ಯಾಲ ಆಚಾರ್ಯ ದೇವೋ ಭವ, ಕೊನೆಗೆ ಅತಿಥಿ ದೇವೋ ಭವ. ತಾಯಿ ದೇವರೆಂದು ವೇದ ಬಾಯಿ ಬಿಟ್ಟು ಹೇಳುತ್ತಿಹುದು. ತಂದೆಗೆ ದೇವರು, ತಾಯಿಗೆ ದೇವರಂತ ವೇದದೊಳಗ ವರ್ಣನ ಮಾಡ್ತಾರಂದ್ಮೇಲೆ ನಮ್ಮ ಪಂಢರಪುರ ಪಾಂಡುರಂಗಗ ನೀವು ನೋಡಿರ್ಬೇಕು, ವಿಠಲ ಮೂರ್ತಿ ಸುಂದರತೆ ಧ್ಯಾನ ಉಭೇ ವಿಠೇವರಿ ಕರಾಕಠಾವರಿ ಠೇವುನಿಯ. ಜ್ಞಾನೇಶ್ವರಿ ಮಹಾರಾಜರು ಬಹಳ ಚಂದ ಹರಿಪಾಠದೊಳಗೆ ಬರೀತಾರೆ. ಪರಮಾತ್ಮ ಇಟ್ಟಿಗೆ ಮೇಲೆ ನಿಂತಾನ. ಅವ ಎಲ್ಲಿ ನಾವ ಅಂದ್ರ ನಮ್ಮ ಕರ್ನಾಟಕ ವಿಜಯನಗರದ ಅಭಂಗ ಬರ್ದಾರ ಅವನ ಮ್ಯಾಲ ತುಕಾರಾಮರವರು ಇರು, ಕನ್ನಡ ರಾಜ ಪಂಡರೀಚ ಅಂತ. ಪಂಡ್ರಪುರದ ರಾಜ ಏನು ಪಾಂಡುರಂಗನಲ್ಲ, ನಮ್ಮ ಮಹಾರಾಷ್ಟ್ರದವಲ್ಲ, ಅವ ಕರ್ನಾಟಕದವ, ವಿಜಯನಗರದವ, ಕನ್ನಡ ರಾಜ ಪಂಡರೀಚ. ಅಲ್ಲಿಗೆ ಯಾಕೆ ಹೋದ ಅಂದ್ರ ಪುಂಡರೀಕ ಅನ್ನುವ ಒಬ್ಬ ಭಕ್ತ ಅವ ತಾಯಿ ತಂದೆ ಸೇವಾ ಮಾಡ್ತಾನ. ಜೀವನದೊಳಗ ಪರಿಣಾಮ ಆಗ್ತದ. ಮೊದಲೆಲ್ಲ ವಿರೋಧ ಇದ್ದವ, ಆಮ್ಯಾಲ ಬಂದು ತಾಯಿ ತಂದೆ ಸೇವಾ ಮಾಡ್ಲಿಕ್ಕೆ ಚಾಲು ಮಾಡ್ತಾನ. ಹಿಂಗ ಸೇವಾ ಮಾಡ್ದ, ಸೇವಾ ಮಾಡೋದ್ರೊಳಗ ಪ್ರಪಂಚವನ್ನೇ ಮರೆತ. ಹಗಲು ಗೊತ್ತಿಲ್ಲ, ರಾತ್ರಿ ಗೊತ್ತಿಲ್ಲ, ಮತ್ತೊಂದು ಗೊತ್ತಿಲ್ಲ, ಮಗದೊಂದು ಗೊತ್ತಿಲ್ಲ. ಸೇವಾ ಸೇವಾ ಅಲ್ಲ, ಸೇವಾ ತಪಸ್ಸಾಯ್ತು. ಕಲ್ಲಿಗೆ ದೇವ್ರಂದ್ರ ಫಲ ಸಿಗ್ತದ, ಜಡಾದ ಅದು ಕಲ್ಲು. ಕಲ್ಲು ಕಟ್ಟಿಗೆಗೆ ದೇವ್ರಂತೆ, ಜಡಾದ ಅದು ಕಲ್ಲು. ನೀ ತಂದ ನೀ ಮಾಡಿರ್ಬೇಕು. ಬಹುಶಃ ಮೊನ್ನೆ ಎಳಮಸಿ ಮುಗೀತಲ್ಲ, ನಮ್ಮ ಹಳ್ಳಿಯಾಗೆಲ್ಲ ಹೊಲಕ್ಕೆ ಹೋಗ್ತಾರೆ, ಬಜ್ಜಿ ರೊಟ್ಟಿ ಎಲ್ಲ ಮಾಡ್ಕೊಂಡು ಬಹಳ ಜೋರ್ ಇರ್ತದ ಹಬ್ಬ. ಹೋಗಿ ಹೊಲದೊಳಗ ಸರ್ಗ ಅಂತ ಚೆಲ್ತಾರ, ಓಲ್ಗೆ ಓಲ್ಗೆ ಅನ್ಕೊಂತ. ನಾವು ಬಹಳ ಆನಂದ ಪಡ್ತೇವ ಆ ಹಬ್ಬಕ್ಕೆಲ್ಲ.
ರ್ಯಾಗಡಿ ಜಮೀನು, ಕರಿ ಹೊಲ, ಒಳಗೊಂದು ಕಲ್ಲಿಲ್ಲ. ನೈವೇದ್ಯ ಮಾಡ್ಬೇಕು ದೇವರಿಗೆ, ಆಮೇಲೆ ಊಟ. ದೇವ್ರಿಲ್ಲ. ಹೊಳೆಗೆ ನೀರ್ ತರಾಕ್ ಹೋಗಿ ಕಾಲಾಗಿ ಬಿದ್ದಿದ ಒಂದು ತಲೆ ಮ್ಯಾಲ ಕೊಡ ಇಟ್ಕೊಂಡು ಕಾಲಿನ ಹೆಬ್ಬಟ್ಟಿನೊಳಗ ಕಲ್ಲುಗಳ ಆಯ್ಕೊಂಡು ಉಡ್ಯಾಗ ಕಟ್ಟಿಕೊಂಡು ತಂದು ನೀರ್ ಹಾಕಿ ಅದಕ್ಕೆ ತೊಳೆದು ಪತ್ರಾವಳಿ ಮೇಲಿಟ್ಟು ಸುಣ್ಣ ಜಾಜ ಬಡದು ವಿಭೂತಿ ಕುಂಕುಮ ಹಾಕಿ ಹೂಪತ್ರಿಗಳನ್ನ ಅರ್ಪಣ ಮಾಡಿ ಅಗರಬತ್ತಿ ಬೆಳಗಿ ನೈವೇದ್ಯ ಅರ್ಪಣ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡ್ತಾಳ. ಬಂದವರಿಗೆಲ್ಲ ಅಂತಾಳ, ದೇವ್ರಿಗೆ ನಮಸ್ಕಾರ ಮಾಡಿ ಬರ್ರಿ, ಪ್ರಸಾದ ಮಾಡಿ. ಅರ್ಧ ತಾಸು ಕೆಳಗ ಕಾಲಾಗಿ ಬಿದ್ದಿದ್ದ ಕಲ್ಲು ನಿನ್ನ ಕೈಯಾಗ ಎಂತ ತಾಕತ್ತಿತ್ತು, ಜಡವಾದ ಕಲ್ಲಿಗೆ ಸ್ನಾನ ಮಾಡಿಸಿ ಕುಂಕುಮ ಬಡದಿ ದೇವರಾಯ್ತು, ನೀ ದೇವ್ರಂದ್ರ ದೇವರಾಯ್ತು. ಎಲ್ಲರ ನಮಸ್ಕಾರ ಮಾಡಿದ್ರು. ಅದು ಎಂದೂ ನಿನಗೆ ಸುಖ ದುಃಖ ಕೇಳಿಲ್ಲ. ಜೀವಂತ ದೇವರು ತಾಯಿ ತಂದೆ. ಜಗತ್ತಿನಾಗ ನಮಗ್ ನೋಡಿ ಎಲ್ಲಕ್ಕಿಂತ ಹೆಚ್ಚು ಮರಗುವ ಅಂತಃಕರಣ ಅಂದ್ರ ತಾಯಿ ತಂದೆ. ನಮಗ್ ನೋಡಿ ಆನಂದ ಪಡುವುದಂದ್ರ ತಾಯಿ ತಂದೆ. ನಮ್ಮ ದುಃಖದೊಳಗ ಮರುಗುವುದಂದ್ರ ತಾಯಿ ತಂದೆ. ಇದಕ್ಕಿಂತ ಹೆಚ್ಚಿಗೆ ಏನ್ ಬೇಕ್ರಿ ಪ್ರಪಂಚದೊಳಗ?